Hello friends, welcome to SM Kannada serial. ಇವತ್ತು ವಸುದೇವ ಕುಟುಂಬ ಸೀರಿಯಲ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಧಾರಾವಾಹಿ ಶುರುನಲ್ಲೇ ಸ್ವಾತಿ ನಿತಿನ್ ಅವ್ರ ರೆಸಾರ್ಟ್ನಲ್ಲಿ ರಿಸೆಪ್ಷನಿಸ್ಟಾಗಿ ಕೆಲಸ ಮಾಡ್ತಿರ್ತಾಳೆ. ನಿತಿನ್ ಬರ್ತಾನೆ ಅಲ್ಲಿಗೆ. ಇನ್ನು ಹೊರಗಡೆ ನಿತಿನ್ ಕೂತ್ಕೊಂಡು ಸ್ವಾತಿನ ನೋಡ್ತಾ ಇರ್ತಾನೆ. ನಮ್ಮ ಹುಡುಗಿ ಕುಂತರೂ ಚಂದ, ನಿಂತರೂ ಚಂದ, ಉಗುಳಿದ್ರು ಚಂದ, ಹೊಗಳಿದ್ರು ಚಂದ ಅಂತ ಮನಸ್ಸಿನಲ್ಲೇ ಗೊಣಗ್ತಾ ಇರ್ತಾನೆ. ಆಗ ಅಲ್ಲಿಗೆ ಅವನ ಫ್ರೆಂಡ್ ಶರತ್ ಬರ್ತಾನೆ. ಏನು ಮಗ, ಎಲ್ಲಿ ಕಳೆದೋಗಿದ್ಯಾ, ನಿತಿನ್ ಕಾಣೆಯಾಗಿದ್ದಾನೆ ಅಂತ ಒಂದು ಬ್ಯಾನರ್ ಆದರೂ ಹಾಕಿಸ್ಲಾ ಅಂತಾನೆ. ಹಾಕ್ಸೋದಾದರೆ ನಿತಿನ್ ವೆಡ್ಸ್ ಸ್ವಾತಿ ಅಂತ ಹಾಕ್ಸು ಅಂತ ತಮಾಷೆ ಮಾಡ್ತಾನೆ. ಆಗಲೇ ಮದುವೆ ಲೆವೆಲ್ವರೆಗೂ ಬಂದುಬಿಟ್ಟಿಯಾ, ಫಸ್ಟು ಪ್ರಪೋಸ್ ಮಾಡಿ ಹೋಗು ಅಂತ ಕಾಲೆಳಿತಾನೆ ಶರತ್. ಆಗ ಅದೇ ಟೈಮ್ಗೆ ಸ್ವಾತಿ ಕೈ ಸನ್ನೆ ಮಾಡಿ ಸ್ವಲ್ಪ ಬರ್ತೀರಾ ಅಂತ ಕರೀತಾಳೆ. ಆಗ ನಿತಿನ್ ಕರೆದ್ರಾ ಅಂತ ಕೇಳ್ತಾನೆ. ಸ್ವಾತಿ ಕಸ್ಟಮರ್ ಲೈನಲ್ಲಿದ್ದಾರೆ, ನಮ್ಮ ರೆಸಾರ್ಟ್ನಲ್ಲಿ ಡಿಸ್ಕೌಂಟ್ ಕೂಪನ್ ಅಪ್ಲೈ ಮಾಡ್ತೀವಾ ಅಂತ ಹೇಳ್ತಾಳೆ. ಆಗ ನಿತಿನ್ ಅವ್ರಿಗೆ ಕೊಟ್ಟಿರೋ ಕೂಪನ್ನಲ್ಲಿ ನಮ್ಮ ರೆಸಾರ್ಟ್ ಹೆಸರಿದೆಯಾ ಅಂತ ಕೇಳ್ತಾನೆ. ಆಗ ಸ್ವಾತಿ ಕಸ್ಟಮರ್ಗೆ ಕೇಳ್ತಾಳೆ, ಅವ್ರು ಹ್ಞೂ ಅಂತ ಹೇಳ್ತಾರೆ. ಹಾಗಿದ್ರೆ ಬುಕ್ ಮಾಡೋಕ್ಕೆ ಹೇಳಿ ಅಂತ ನಿತಿನ್ ಹೇಳ್ತಾನೆ. ಇನ್ನು ಇನ್ನೊಂದು ಕಡೆ ಸ್ವಾತಿ ಅವ್ರ ಅಕ್ಕ ಗೀತನ್ ಕಡೆ ಬ್ಲೌಸ್ ಹೊಲಿಯೋಕೆ ಕೊಟ್ಟಿರ್ತಾರೆ ಕಸ್ಟಮರ್ಸು. ಅವರು ಅದೇ ಟೈಮ್ಗೆ ಬರ್ತಾರೆ ಬ್ಲೌಸ್ ಇಸ್ಕೊಳ್ಳೋಕ್ಕೆ ಅಂತ. ಆಗ ಗೀತಾ ಸ್ಟಿಚಿಂಗು ಮತ್ತು ಪ್ಯಾಟರ್ನು ಹೇಗಿದೆ ಅಂತ ನೋಡಿ ಹೇಳಿ ಅಕ್ಕ ಅಂತ ಹೇಳ್ತಾಳೆ. ಆಗ ಕಸ್ಟಮರು ತುಂಬ ಚೆನ್ನಾಗಿ ಹೊಲ್ದಿದೆಯಮ್ಮ, ನಾನು ಹೇಳಿದ ಥರನೇ ಸ್ಟಿಚಿಂಗ್ ಬಂದಿದೆ, ನಾನು ಹೇಳಿದ ಪ್ಯಾಟರ್ನೇ ಬಂದಿದೆ ಅಂತ ಖುಷಿ ಪಡ್ತಾರೆ. ತಗೊಳ್ಳಮ್ಮ ಗೀತಾ ದುಡ್ಡನ್ನ ಅಂತ ಇನ್ನೂ 100 ರೂಪಾಯಿ ಎಕ್ಸ್ಟ್ರಾನೇ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆಗ ಗೀತಾ ಅಯ್ಯೋ ಅಕ್ಕ, ಹೇಳಿದಷ್ಟೇ ಕೊಡಿ ಸಾಕು, ಹೆಚ್ಚಿಗೆ ಏನು ಬೇಡ ಅಂತ ವಾಪಸ್ ಕೊಡೋಕೆ ಹೋಗ್ತಾಳೆ. ಆಗ ಆ ಹೆಂಗಸರು ಇಟ್ಕೊಳ್ಳಮ್ಮ ಗೀತಾ, ಯಾವಾಗಲೂ ಕೆಲಸಗಾರರಿಗೆ 2 ರೂಪಾಯಿ ಹೆಚ್ಚಿಗೆನೇ ಕೊಡಬೇಕು ಅಂತಾರೆ. ಆವಾಗಲೇ ಕೆಲಸ ಮಾಡೋರ್ಗೂ ತೃಪ್ತಿ, ನಮಗೂ ಸಮಾಧಾನ ಅಂತ ಹೇಳ್ತಾರೆ. ಆಗ ಅವರು ಎಲ್ಲರ ಮನೆ ವಿಶೇಷಕ್ಕೂ ನೀನು ಬಟ್ಟೆ ಹೊಲಿತೀಯ, ನಿಂದು ಯಾವಾಗ ಅಂತ ಕೇಳ್ತಾರೆ. ಆಗ ಗೀತಾ ಬೇಗ ಮಾತು ಮರೆಸಿ ಅಕ್ಕ ನಿಮಗೆ ಗೊತ್ತಿರೋರಿಗೆಲ್ಲ ಹೇಳಿ ಬ್ಲೌಸ್ ಹೊಲ್ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಅದ್ರ ಬಗ್ಗೆ ನೀ ತಲೆನೇ ಕೆಡಿಸ್ಕೋಬೇಡ, ನಮ್ಮ ಕಡೆಯಿಂದ ಕಸ್ಟಮರ್ ಇನ್ಮೇಲಿಂದ ಬರ್ತಾನೆ ಇರ್ತಾರೆ ಅಂತ ಅವ್ರು ಹೇಳ್ತಾರೆ. ಆಗ ಅವ್ರ ಅಜ್ಜಿ ಇವ್ರು ಮಾತಾಡೋದನ್ನೆಲ್ಲ ಕೇಳಿಸ್ಕೊತಿರ್ತಾಳೆ. ಆಗ ಅವ್ರ ಅಜ್ಜಿ ಬಂದು ಅಂತೂ ಜನಗಳ ಮನಸ್ಸನ್ನು ಗೆದ್ಬಿಟ್ಟಿಯಾ ಅಂತ ಹೇಳ್ತಾರೆ. ಅವ್ರು ಹೇಳಿದ್ನ ಕೇಳಿಸ್ಕೊಂಡ್ಯಾ ತಾನೇ ಅಂತ ಕೇಳ್ತಾರೆ ಅವ್ರ ಅಜ್ಜಿ. ಮನಸ್ಸು ಬದಲಾಯಿಸ್ಕೊಂಡು ಆದಷ್ಟು ಬೇಗ ಕುಮಾರನ ಮದುವೆ ಆಗೋದು ನೋಡು ಅಂತ ಅವ್ರ ಅಜ್ಜಿ ಗೀತಂಗೆ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಗೀತಾ ಅವರಮ್ಮ ಪದ್ಮ ಅಲ್ಲಿಗೆ ಬಂದು, ಅತ್ತೆ ಗೀತಾ ಬೇಗ ರೆಡಿಯಾಗಿ ನಾನು ದೇವ್ರಿಗೆ ದೀಪ ಹಚ್ಚಿ ಬರ್ತೀನಿ, ಹೊರಡೋಣ ಅಂತ ಹೇಳ್ತಾರೆ. ಆಗ ಅವ್ರ ಅಜ್ಜಿ ಇದೇನೇ ಪದ್ಮ ಎಲ್ಲಿಗೆ ಹೊರಡೋದು ಅಂತ ಕೇಳ್ತಾರೆ. ಪಶುಪತಿ ಅಣ್ಣ ಫೋನ್ ಮಾಡಿದ್ರು, ಅವ್ರ ಮನೆಗೆ ಹೋಗಬೇಕು ಅತ್ತೆ ಅಂತ ಹೇಳ್ತಾರೆ. ಆಗ ಸ್ವಾತಿ ಅವ್ರ ಅಜ್ಜಿ ನಾನಂತೂ ಬರಲ್ಲಪ್ಪ, ಆ ವಿಷಯ ಏನಾದರೂ ಸ್ವಾತಿಗೆ ಗೊತ್ತಾದರೆ ಅಲ್ಲಿಗೆ ಬಂದು ನಾನು ಉಗಿದು ಉಪ್ಪಿನಕಾಯಿ ಹಾಕ್ತಾಳೆ ಅಂತಾರೆ. ಆಗ ಗೀತಾ ಬೇಡಮ್ಮ, ಸ್ವಾತಿ ಅಷ್ಟು ಹೇಳಿದ್ರು ನಾವು ಹೋಗೋದು ಸರಿಯಲ್ಲ ಅನಿಸುತ್ತೆ ಅಂತ ಹೇಳ್ತಾಳೆ. ಆಗ ಗೀತಾ ಅವರಮ್ಮ ಇಷ್ಟು ವರ್ಷ ಅಣ್ಣ ತಂಗಿ ಅನ್ನೋ ಸಂಬಂಧ ಉಳಿಸ್ಕೊಂಬಂದಿದ್ವಿ, ಇದ್ಯಾವುದೋ ಸಣ್ಣ ಕಾರಣಕ್ಕೆ ದೂರ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಇನ್ನು ಸ್ವಾತಿ ಕೆಲಸ ಮುಗಿಸಿ ಬರೋದೇ ಸಾಯಂಕಾಲ ಆಗುತ್ತೆ, ನಾವು ಅಷ್ಟರಲ್ಲೇ ಬೇಗ ಹೋಗ್ಬಿಟ್ಟು ಬರೋಣ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅತ್ತೆ ನೀವಾದರೂ ಅಂತ ರಿಕ್ವೆಸ್ಟ್ ಮಾಡ್ಕೊತಾಳೆ. ಆಗ ಪದ್ಮ ಅವರು ಗೀತಂಗೆ ಹೇಳ್ತಾರೆ, ಈ ಮನೆಗೆ ದೊಡ್ಡೋಳು ಕಣೆ ನೀನು, ನೀನಾದರೂ ನನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಸ್ವಾತಿ ಕೆಲಸ ಮಾಡ್ತಿರ್ಬೇಕಾದ್ರೆ ನಿತಿನ್ ಮತ್ತು ಅವನ ಫ್ರೆಂಡ್ ಶರತ್ತು ಅವಳ ಮುಂದೆ ನಿಂತ್ಕೊಂಡು ಮಾತಾಡ್ತಿರ್ತಾರೆ. ಅದೇ ಟೈಮ್ಗೆ ಸರಿಯಾಗಿ ನಿತಿನ್ ಅಮ್ಮ ಬರ್ತಾರೆ. ಆಗ ಶರತ್ ಅವ್ರ ಅಮ್ಮನ ನೋಡಿ ಅಮ್ಮ ಬರ್ತಿದ್ದಾರೆ ಬಾರು ಅಂತ ಕರೀತಾರೆ. ಹೊರಗಡೆ ಹೋಗಿ ಏನಮ್ಮ ನೀನೇನಿಲ್ಲಿ ಅಂತ ಕೇಳ್ತಾನೆ. ಬಾ ಹೋಗೋಣ ಅಂತ ಅವರಮ್ಮ ಕರೀತಾರೆ. ಎಲ್ಲಿಗಮ್ಮ ಅಂತ ನಿತಿನ್ ಕೇಳ್ತಾನೆ. ಓ, ನಾನು ಹಿಂಗೆ ಹೇಳೋದೇ ಮರ್ತಿದ್ನಲ್ಲ, ಪಶುಪತಿ ಅಣ್ಣ ಮನೆಗೆ ಕರೆದಿದ್ದಾರೆ ಊಟಕ್ಕೆ ಅಂತ ಹೇಳ್ತಾರೆ. ಅವ್ರು ಯಾಕೆ ಈಗ ಕರೆದಿದ್ದಾರಮ್ಮ ಅಂತ ಕೇಳ್ತಾನೆ. ಆಗ ಶರತ್ ತಂಗಿನ ಮನೆಗೆ ಕರೆಯೋದಕ್ಕೆ ಕಾರಣ ಬೇಕೇನೋ ಅಂತ ಕೇಳ್ತಾನೆ. ಆಗ ಅವರಮ್ಮ ಕರೆಕ್ಟಾಗಿ ಹೇಳಿದೆ ಶರತ್ ಅಂತ ಹೇಳ್ತಾರೆ. ಆಗ ನಿತಿನ್ ನಂಗೊಂಚೂರು ಕೆಲಸ ಇದೆ, ನೀನು ಹೋಗ್ಬಿಟ್ಟು ಬಾರಮ್ಮ ಅಂತ ಹೇಳ್ತಾನೆ. ನಿಂಗೇನೋ ಕೆಲಸ ಇದೆ ಅಂತ ಕೇಳ್ತಾರೆ. ನಂಗೆ ರೆಸಾರ್ಟಲ್ಲಿ ಒಂದು ಸ್ವಲ್ಪ ಅದು ಇದು ಕೆಲಸ ಇದೆ ಅಂತ ಹೇಳ್ತಾನೆ. ಆ ಕೆಲಸನೆಲ್ಲ ಶರತ್ ನೋಡ್ಕೋತಾನೆ, ನೀ ಹೋಗ್ಬಿಟ್ಟು ಬಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಸ್ವಾತಿ ನಿತಿನ್ಗೆ ಕೇಳ್ತಾಳೆ, ಏನೋ ನಿಮ್ಮ ಮಾವ ಇನ್ನೊಂದು ಕಿತಾಪತಿ ಮಾಡೋಂಗಿದ್ದಾರೆ, ಎಲ್ಲರನ್ನೂ ಕರೆದು ಗುಡ್ಡೆ ಹಾಕ್ತಿದ್ದಾರೆ ಅಂತ ಕೇಳ್ತಾಳೆ. ಆಗ ನಿತಿನ್ ಎಲ್ರೂ ಅಂದರೆ ಅಂತ ಕೇಳ್ತಾನೆ. ನಮ್ಮನೆಯವ್ರನ್ನೂ ಕರೆದಿದ್ದಾರೆ ಅಂತ ಸ್ವಾತಿ ಹೇಳ್ತಾಳೆ. ನಾನು ಹೋಗಬೇಡಿ ಅಂತ ಹೇಳಿ ಬಂದಿದ್ದೀನಿ, ನನ್ನ ಮಾತು ಯಾರೂ ಮೀರಲ್ಲ ನಮ್ಮ ಮನೆಯಲ್ಲಿ ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ಸ್ವಾತಿ ಅವ್ರ ಅಮ್ಮ, ಅಜ್ಜಿ ಮತ್ತು ಅಕ್ಕ ಪಶುಪತಿ ಅವ್ರ ಮನೆಗೆ ಹೋಗೇ ಬಿಡ್ತಾರೆ. ಆಗ ಅವ್ರ ಪಶುಪತಿ ಹೆಂಡತಿ ಅವ್ರನ್ನ welcome ಮಾಡ್ಕೊತಾಳೆ. ಆಗ ಪಶುಪತಿನೂ ಅವ್ರ ಹತ್ರ ಬರ್ತಾರೆ. ಆಗ ಪಶುಪತಿ ನಾಟಕೀಯವಾಗಿ ನಗ್ತಾ, ಅಂತೂ ನಾ ಕರೆದಿದ್ದಕ್ಕೆ ಮರ್ಯಾದೆ ಕೊಟ್ಟು ಬಂದ್ರಲ್ಲ ಅಂತ ಕೇಳ್ತಾನೆ. ಗೀತಾ ಚೆನ್ನಾಗಿದೆಯೇನಮ್ಮ ಅಂತ ಎಲ್ಲರನ್ನೂ ವಿಚಾರಿಸ್ಕೊತಾನೆ. ಆಗ ಪಶುಪತಿ ಹೆಂಡತಿ ಕಾಫಿ ಮಾಡ್ಕೊಂಬರ್ತಾಳೆ. ತಗೊಳ್ಳಿ ಅಂತ ಎಲ್ರಿಗೂ ಕೊಡೋಕೆ ಬಂದಾಗ ಅವ್ರ ಅತ್ತೆ ಬೇಡ ಅಂತಾರೆ. ತಗೊಳ್ಳಿ ಅಮ್ಮ ಅಂತ ಹೇಳಿದಾಗ ನನ್ನ ಮೂಗು ನೆಗಡಿಯಾಗಿ ಮುಲ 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 ಅಂತ ಇದೆ, ನನಗೇನು ಬೇಡ ಅಂತ ರಿಜೆಕ್ಟ್ ಮಾಡ್ತಾಳೆ. ಆಗ ಪಶುಪತಿ ಮನೆಗೆ ಮೇಘ ಬರ್ತಾಳೆ. ಅವ್ರ ಅಕ್ಕ ಗೀತಾ, ಮೇಘ ನೀನು ಯಾಕೆ ಬಂದೆ ಇಲ್ಲಿಗೆ ಅಂತ ಕೇಳ್ತಾಳೆ. ಆಗ ಪಶುಪತಿ, ಇವತ್ತೊಂದು ಮುಖ್ಯವಾದ ವಿಷಯ ಇತ್ತಮ್ಮ, ಅದಕ್ಕೆ ನಾನು ನನ್ನ ಮಗ ರಂಜನ್ಗೆ ಹೇಳಿ ಮೇಘಾನು ಕರ್ಕೊಂಬರಕ್ಕೆ ಹೇಳಿದೆ ಇಲ್ಲಿಗೆ ಅಂತ ಹೇಳ್ತಾನೆ. ಹೌದು, ಸ್ವಾತಿ ಬರಲಿಲ್ವಾ ಅಂತ ಕೇಳ್ತಾನೆ. ಆಗ ಪದ್ಮ, ಅದು ಅವಳ ಕೆಲಸದಲ್ಲಿ ರಜಾ ಕೊಡಲಿಲ್ಲ ಅಣ್ಣ ಅಂತ ಹೇಳ್ತಾರೆ. ಆಗ ಪಶುಪತಿ ಹೆಂಡತಿ, ರಜಾ ಕೊಟ್ಟಿದ್ರು ಅವಳು ಬರ್ತಿರ್ಲಿಲ್ಲ ಅಕ್ಕ, ಅವಳು ನಮ್ಮ ಮೇಲೆ ಅಷ್ಟು ಕೋಪ ಮಾಡ್ಕೊಂಡಿದ್ದಾಳೆ ಅಂತಾರೆ. ಆಗ ಪಶುಪತಿ, ಹೋಗಲಿ ಬಿಡೆ, ಅವಳು ಇನ್ನೂ ಚಿಕ್ಕ ಹುಡುಗಿ ಅಂತಾರೆ. ಆಗ ಪಶುಪತಿ ಹೆಂಡತಿ, ನೀವು ನೋಡಿದರೆ ಅವಳ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ದೀರಾ, ಅವಳು ನೋಡಿದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾಳಲ್ರಿ ಅಂತ ಹೇಳ್ತಾರೆ. ಆಗ ಪಶುಪತಿ ಹಾಗೆ ಮಾತಾಡ್ತಾ ಮಾತಾಡ್ತಾ ಇರೋ ವಿಷಯನ ಹೇಳ್ತಾನೆ. ಗೆಳೆಯ ಹೋದ ಅಂತ ನಾನು ಬಿಟ್ಬಿಡೋಕ್ಕಾಗತ್ತಾ, ಅವನ ಜಾಗದಲ್ಲಿ ನಿಂತ್ಕೊಂಡು ನಾನೆಲ್ಲನೂ ಮಾಡಬೇಕು ಅಂತ ಹೇಳ್ತಾನೆ. ಅದಕ್ಕೆ ಗೀತಂಗೆ ಒಂದು ಗಂಡು ನೋಡಿದ್ದೀನಿ, ಸ್ಟೀಲ್ ಫ್ಯಾಕ್ಟ್ರಿ ಇಟ್ಕೊಂಡಿದ್ದಾನೆ, ಆ ಹುಡುಗನ ನೋಡಿದ್ದೀವಿ, ಅವನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಇವತ್ತು ಅವ್ರು ನೋಡೋ ಶಾಸ್ತ್ರ ಇಟ್ಕೊಂಡಿದ್ದಾರೆ, ಅದಕ್ಕೆ ಬರೋಕೆ ಹೇಳಿದ್ದೀವಿ ಅಂತ ಹೇಳ್ತಾನೆ. ಆಗ ಸ್ವಾತಿಯವ್ರ ಅಜ್ಜಿ, ಏನೋ ಪಶುಪತಿ ಊಟಕ್ಕಂತ ಕರೆದು ವಾಲ್ಗ ಓದಿಸೋದು ಮಾಡ್ತಿದ್ಯಾ ಅಂತ ಕೇಳ್ತಾರೆ.
ಆಗ ಅವರ ಅಜ್ಜಿ, ಯಾವುದೋ ಸ್ಟೀಲ್ ಮಾರೋನ್ನ ತಂದು ನನ್ನ ಮೊಮ್ಮಗಳಿಗೆ ಗಂಟು ಹಾಕ್ಬೇಕಂತ ಇದ್ದೀರಾ ಅಂತ ಕೊಂಕು ಮಾತಾಡ್ತಾರೆ. ಆಗ ರಂಜನ್, ಅಪ್ಪ ನಿಮ್ಗೆ ಒಳ್ಳೇದಾಗಲಿ ಅಂತ ಗಂಡು ಕರ್ಕೊಂಬರ್ತಿದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಾ ಅಜ್ಜಿ ಅಂತ ಕೇಳ್ತಾರೆ. ಆಗ ಅಜ್ಜಿ, ನೀ ಬಾಯಿ ಮುಚ್ಕೊಂಡಿರೋ ಅಂತ ಬೈತಾರೆ. ಬಿಟ್ಟರೆ ಇಂಥ ಸಂಬಂಧ ಸಿಗಲ್ಲ ಅಮ್ಮ ಅಂತ ಹೇಳ್ತಾನೆ ಪಶುಪತಿ. ಆಗ ಸಿಗದೆ ಇರೋಕೆ ಅದೇನು ಉಸಿರ, ನಿನ್ನ ನಂಬಿ ನಂಬಿ ಮೂರು ನಾಮ ಹಾಕಿಸ್ಕೊಂಡಿರೋದು ಸಾಕು, ಬಾರೆ ಪದ್ಮ ಹೋಗೋಣ ಅಂತ ಜೋರು ಮಾಡ್ತಾಳೆ. ಆಗ ಪದ್ಮ, ಅತ್ತೆ ನನ್ನ ಮಾತು ಕೇಳಿ ಅಂತಾರೆ. ಆಗ ಅಜ್ಜಿ, ಓಹೋಹೋ ನೀನು ರೆಡಿಯಾಗೇ ಬಂದಿದ್ಯಾ, ಹಾಗಿದ್ರೆ ನಮ್ಮ ಕುಮಾರನೇ ಇದ್ನಲ್ಲೇ ಮದುವೆ ಆಗೋಕ್ಕೆ ಅಂತಾರೆ. ನೀನು ಏನಾದರೂ ಮಾಡ್ಕೊ, ನಾನಂತೂ ಇಲ್ಲಿ ಇರೋದಿಲ್ಲ ಅಂತ ಅಜ್ಜಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಅಜ್ಜಿ ಹೊರಗಡೆ ಹೊರಡುವಾಗ ನಿತಿನ್ ಅವ್ರ ಅಮ್ಮ ಮತ್ತು ನಿತಿನ್ ಎದುರಾಗ್ತಾರೆ ಅಜ್ಜಿಗೆ. ಆಗ ನಿತಿನ್ ಅಮ್ಮ ನಿತಿನ್ ಒಳಗಡೆ ಹೋಗ್ತಾರೆ. ಆಗ ಪಶುಪತಿ ಬಾರಮ್ಮ ಅಂತ ಕೂರಿಸ್ಕೊತಾನೆ. ಆಗ ನಿತಿನ್ ಅಮ್ಮ, ಏನನ್ನ ಬರ್ತಾನೆ ಕೋಪ ಮಾಡ್ಕೊಂಡು ಹೋಗೋರು ಎದುರಿಗೆ ಸಿಕ್ಕರು ಅಂತ ಹೇಳ್ತಾನೆ. ಆಗ ಅವನ ಹೆಂಡತಿ, ಅಯ್ಯೋ ಗೀತನ್ಗೆ ನಿಮ್ಮ ಅಣ್ಣ ಒಂದು ಗಂಡು ನೋಡಿದಾನಮ್ಮ, ಅದಕ್ಕೆ ಆ ವಿಷಯ ಕೇಳಿ ಕೋಪ ಮಾಡಿಕೊಂಡು ಹೊರಟರು ಅಂತ ಹೇಳ್ತಾರೆ. ಮತ್ತು ಎಲ್ಲರೂ ಊಟಕ್ಕೆ ಊಟ ಮಾಡಿ ಗಂಡನವ್ರು ಬರೋಷ್ಟೊತ್ತಿಗೆ ಅಂತ ಹೇಳಿ ಊಟಕ್ಕೆ ಎಬ್ಬಿಸ್ತಾರೆ. ಆಗ ಪಶುಪತಿ ಮತ್ತು ಅವ್ರ ತಂಗಿ ಇಬ್ಬರೇ ಸಪ್ರೇಟಾಗಿ ಹೋಗಿ ಮಾತಾಡ್ತಾರೆ. ಹಾಗೆ ಅವ್ರ ತಂಗಿ, ನಿಮ್ಗೆ ಯಾಕೆ ಬೇಕು ಇವರು ಉಸಾಬರಿ ಅಂತ ಕೇಳ್ತಾರೆ. ಆಗ ಪಶುಪತಿ, ಈ ಪಶುಪತಿ ಲೆಕ್ಕಾಚಾರ ಹಾಕ್ದೆ ಯಾವ ಕೆಲಸನೂ ಮಾಡಲ್ಲ ಅಂತ ಮಾತಾಡ್ಕೊತಿರ್ತಾರೆ. ಮತ್ತು ನೀನು ಯಾಕೆ ರೆಸಾರ್ಟ್ಗೆ ಅವಳ ಮಗಳನ್ನ ಕೆಲ್ಸಕ್ಕೆ ಸೇರಿಸ್ಕೊಂಡಿದ್ಯಾ, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ಕೋತಾರೆ. ಇನ್ನೊಂದು ಕಡೆ ಪದ್ಮ ಮತ್ತು ಅವ್ರ ಮಗಳು ಗೀತಾ ಮಾತಾಡ್ಕೋತಾ ಇರ್ತಾರೆ. ಆಗ ಗೀತಾ ಅವ್ರ ಅಮ್ಮಂಗೆ ಹೇಳ್ತಾರೆ, ನಾವು ಸ್ವಾತಿಗೆ ಹೇಳದೆ ಒಪ್ಕೊಳ್ಳೋದು ಸರಿ ಅಲ್ಲಮ್ಮ ಅಂತ ಹೇಳ್ತಾಳೆ. ಆಗ ಪದ್ಮ, ಅವ್ರು ಮೊದಲೆಲ್ಲ ತಪ್ಪು ಮಾಡಿರ್ಬೋದು, ಮೋಸ ಮಾಡಿರ್ಬೋದು, ಆದರೆ ಈಗ ನಮ್ಗೆ ಒಳ್ಳೇದು ಮಾಡ್ತಿದ್ದಾರೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ ಅಂತ ಮಾತಾಡ್ಕೋತಿರುವಾಗ ಪಶುಪತಿ ಮತ್ತು ಅವ್ರ ಹೆಂಡ್ತಿನೂ ಹಿಂದೆ ಬರ್ತಾರೆ. ನಾನು ಮದುವೆ ನಿನ್ನ ನೋಡೋಕೆ ಕಂಡು ಕರ್ಕೊಂಬರ್ತಾರೆ ನಿನಗೆ ಇಷ್ಟ ಇಲ್ವಾ, ಅಥವಾ ನಮ್ಮ ಮನೇಲಿ ಮಾಡ್ತಾಯಿದ್ದೀವಿ ಶಾಸ್ತ್ರ ಅಂತ ನಿಂಗೆ ಏನಾದರೂ ಕೋಪನ ಅಂತ ಪಶುಪತಿ ಕೇಳ್ತಾನೆ ಗೀತಂಗೆ. ಮತ್ತು ಈ ಮದುವೆ ನಿಂಗೆ ಇಷ್ಟ ಅಲ್ವಾ ಅಂತ ಕೇಳ್ತಾರೆ. ನಿಮ್ಗೆ ಒತ್ತಾಯ ಏನಿಲ್ಲ, ಇಷ್ಟ ಇದ್ದರೆ ಮಾಡ್ಕೋತಾಳೆ ಅಣ್ಣ ಅಂತ ಹೇಳ್ತಾನೆ. ಆಯಿತು ಅಂತ ಪಶುಪತಿ ಊಟಕ್ಕೆ ನಡೀರಿ ಅಂತ ಅವ್ರನ್ನ ಒಳಗೆ ಕಳಿಸಿ ನಿಂತ್ಕೋತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಧನ್ಯವಾದಗಳು.